ಪ್ರಜ್ವಲ್ನ ವಿದೇಶಕ್ಕೆ ಓಡಿ ಹೋಗೋದಕ್ಕೆ ಬಿಟ್ಟಿದ್ದೆ ಸಿಎಂ ಸಿದ್ದರಾಮಯ್ಯ. ವಿದೇಶಕ್ಕೆ ಹೋಗುವಾಗ ಇವ್ರ ಯೋಗ್ಯತೆಗೆ ಕತ್ತೆ ಕಾಯ್ತಾ ಇದ್ರ, ಮೋದಿಯನ್ನ ದೋಷಣೆ ಮಾಡಬಹುದು ಅಂತ ಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಪ್ರತಿಪಕ್ಷ ನಾಯಕ R Ashok ಆರೋಪವನ್ನ ಮಾಡಿದ್ದಾರೆ. ಪ್ರಜ್ವಲ್ ಪ್ರಚಾರಕ್ಕೆ ಹೋದಾಗ, ಮತದಾನ ಮಾಡಿ ಬಂದಾಗ ಬಂಧಿಸದೆ ಏನ್ ಮಾಡ್ತಾ ಇದ್ರು ಇವರು? ಹಾಗಾದ್ರೆ ಮೊದಲೇ ಈ ಸುರ್ಜೇವಾಲಾ, ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಸೇರಿ ಪೂರ್ವ ನಿಯೋಜಿತ ಪ್ಲಾನ್ ಮಾಡಿದ್ರು. ಆವಾಗ ಪ್ರಜ್ವಲ್ರನ್ನ ನಾವು ಹಿಡಿದೇ ಬಿಟ್ರೆ ಮೋದಿಯನ್ನ ದೋಷಣೆ ಮಾಡಬಹುದು ಅಂತ. ಅದರಂತೆ ಸರ್ಕಾರ ಈಗ ಪ್ರಜ್ವಲ್ ರೇವಣ್ಣರನ್ನ ವಿದೇಶಕ್ಕೆ ಕಳಿಸಿದೆ. ಈಗ ವಿದೇಶಕ್ಕೆ ಹೋದ್ಮೇಲೆ ಮೋದಿ ಮೇಲೆ, ಬಿಜೆಪಿ ಮೇಲೆ ಆರೋಪ ಮಾಡ್ತಿದ್ದಾರೆ ಅಂತ ಪ್ರತಿಪಕ್ಷ ನಾಯಕ R Ashok ವಾಗ್ದಾಳಿ ನಡೆಸಿದ್ದಾರೆ.
ನಾನು ತನಿಖೆ ಮಾಡುವಂತ ಯಾಕೆ ಹೇಳ್ತಾ ಇದ್ದೀನಿ? ನನ್ನ ಭೇಟಿ ಮಾಡಿದ್ರೆ ನಾನು ಯಾಕೆ ಹೇಳ್ತಾ ಇದ್ದೆ ತನಿಖೆ ಮಾಡುವಂತ? ಅದಕ್ಕೆ ಸಿ ಬಿ ಐ ತನಿಖೆ ಕೊಡಿ ಅಂತ. ಹಾಂ, ಯಾರ ಫೋನ್? ನನ್ನ ಫೋನು ತಗೊಳ್ಳಿ. ನನ್ನ ಫೋನ್ ಕಾಲ್ನೂ ರೇವಣ್ಣವ್ರು ನನಗೆ ಎಷ್ಟು ಸರಿ ಮಾಡಿದರು, ಪ್ರಜ್ವಲ್ ರೇವಣ್ಣ ನನಗೆ ಎಷ್ಟು ಸರಿ ಮಾಡಿದರು ತಗೊಂಡ್ಲಿ, ಮುಖ್ಯಮಂತ್ರಿಗಳಿಗೆ ಎಷ್ಟು ಸರಿ ಮಾಡಿದ್ರು ತಗೊಂಡ್ಲಿ, ಗೊತ್ತಾಗ್ತತೆ. ಓಡೋಗಿ ಬಿಟ್ಟಿದ್ದು ಯಾರಪ್ಪ? ಪೆನ್ ಡ್ರೈವ್ ಬಂದು ಎರಡು ತಿಂಗಳಾಯಿತು. ಎರಡು ತಿಂಗಳಿಂದನೇ ಅರೆಸ್ಟ್ ಮಾಡ್ಬೋದಾಯ್ತಲ್ಲ. ಒಂದು ಎಫ್ ಐ ಆರ್ ಮಾಡೋಕ್ಕೆ ಐದು ನಿಮಿಷದ ಟೈಮು. ಯಾವ್ದಾವ್ದು ಈಗ ಅವರು ನಮ್ಮ ಮಂಗಳೂರು ಎಮ್ ಎಲ್ ಎ ಮೇಲೆ, ಪೂಂಜಾ ಮೇಲೆ ಐದು ನಿಮಿಷಕ್ಕೆ ಎಫ್ ಐ ಆರ್ ಮಾಡ್ತೀರಾ? ಐದೈದು ನಿಮಿಷಕ್ಕೆ. ಈ ಪ್ರಜ್ವಲ್ ರೇವಣ್ಣನ ಮೇಲೆ ಎರಡು ತಿಂಗಳಾಗೈತೆ ಇದೆಲ್ಲ ಬಂದು ಪೊಲೀಸರ್ಗೆ ಪೊಲೀಸ್ ಸ್ಟೇಷನ್ಗೆ ರೀಚ್ ಆಗಿದೆ ಎಲ್ಲ. ಅಲ್ಲಿರೋ ಹಾಸನದಲ್ಲಿರೋ ಐವ ಇಪ್ಪತ್ತು ಪೊಲೀಸ್ ಸ್ಟೇಷನ್ ಇದೆ, ಇಪ್ಪತ್ತಕ್ಕೂ ಪೊಲೀಸ್ ಸ್ಟೇಷನ್ಗೂ ಹೋಗಿದೆ ಎಲ್ಲ. ಅಷ್ಟಿದ್ರು ಅವನ ಮೇಲೆ ಎಫ್ ಐ ಆರ್ ಯಾಕೆ ಮಾಡಲಿಲ್ಲ? ಅವ್ರಿಗೆ ಬೇಕಾಗಿದ್ದು ಅವರೊಂದು ಟೀಮ್ ಮಾಡಿದ್ದಾರೆ, ಸುರ್ಜೇವಾಲಾ ಒಂದು ಟೀಮ್, ಅದರಲ್ಲಿ ಡಿ ಕೆ ಶಿವಕುಮಾರು, ಸಿದ್ದರಾಮಯ್ಯನವರು ಇವರೆಲ್ಲ ಇದ್ದಾರೆ. ಆ ಟೀಮಲ್ಲಿ ಏನು ಮಾಡಿದ್ರು, ಇದನ್ನು ನಾವು ಇಲ್ಲೇ ಬಂಧಿಸಿದ್ರೆ ಇದು ರಾಜ್ಯ ಸರ್ಕಾರದ ವಿಚಾರ ಆಗ್ತೈತೆ, ನಾವು ರಾಜ್ಯದಲ್ಲಿರೋರ್ನೇ ಬೈಬೇಕು, ಬಿ ಜೆ ಪಿಯವ್ರನ್ನ, ಜೆ ಡಿ ಎಸ್ ಅವ್ರನ್ನ. ಆದರೆ ಇದನ್ನು ನರೇಂದ್ರ ಮೋದಿಗೆ ಟ್ಯಾಗ್ ಮಾಡಬೇಕಾದ್ರೆ ಅವ್ರನ್ನ ಓಡೋಕೆ ಬಿಟ್ಬಿಡ್ಬೇಕು. ಅವ್ನ ಫ್ಲೈಟ್ ಹಕ್ಕಿದ ತಕ್ಷಣ, ವಿದೇಶಕ್ಕೆ ಹೋದ ತಕ್ಷಣ ನಮಗೆ ಬರಲ್ಲ, ಇದು ನಮ್ಮ ಸಂಬಂಧಪಟ್ಟಿಲ್ಲ, ಇದು ಮೋದಿಯವ್ರಿಗೆ ಅಂತೇಳಿ ಮಾಡಬೇಕು ಅಂತ ಅವರು ಒಂದು ಇಂಡೋರ್ ಮೀಟಿಂಗನ್ನು ಮಾಡಿದ್ದಾರೆ. ಈ ನಾಲ್ಕು ಜನ ಒಂದು ಇಂಡೋರ್ ಮೀಟಿಂಗನ್ನು ಬೆಂಗಳೂರಲ್ಲಿ ಮಾಡಿದ್ದಾರೆ. ಬೆಂಗಳೂರಲ್ಲಿ ಮಾಡಿ ಈ ಥರ ಅವ್ರನ್ನ ಓಡೋಗೋಕೆ ಬಿಟ್ಟು ಆಮೇಲೆ ನಾವು ಸ್ಟೇಟ್ಮೆಂಟ್, ಅದುವರೆಗೆ ಏನು ಸ್ಟೇಟ್ಮೆಂಟ್ ಕೊಡೋದು ಬೇಡ, ಓಡೋದ್ಮೇಲೆ ನಾವು ಸ್ಟೇಟ್ಮೆಂಟ್ ಕೊಡಬೇಕು ಅಂತ ಮಾಡಿರೋಂಥ ಪ್ರೀ ಪ್ಲ್ಯಾನ್ ಇದು. ಅಂತ ತನಿಖೆ ಮಾಡುವಂಥ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.